ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ.
ಕರ್ನಾಟಕದ ಜನತೆಗೂ ಆನೇಕಲ್ ತಾಲೂಕು ಜನತೆಗೂ 70ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಡಿಸೆಂಬರ್ 13ರಂದು ಸಂಜೆ 7 ಗಂಟೆಗೆ ಗಡಿನಾಡು ಕನ್ನಡ ಯುವ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಆದ ನಾಗರಾಜ ಸೋನಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಇದೇ ತಿಂಗಳು 13ನೇ ತಾರೀಕು ಶನಿವಾರದಂದು ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೆಸರಾಂತ ದಕ್ಷಿಣ ಭಾರತದ ಖ್ಯಾತ ಚಲನಚಿತ್ರ ನಟರಾದಂತ ವಸಿಷ್ಠ ಸಿಂಹ, ಕನ್ನಡ ಹೋರಾಟಗಾರರು, ಬಿಗ್ ಬಾಸ್ ಸ್ಪರ್ಧಿ ರೂಪೇಶ್ ರಾಜಣ್ಣ ಮತ್ತು ಕೊಡೆಮುರುಗ ಮುನಿಕೃಷ್ಣ ಮತ್ತು ಈ ಕಾರ್ಯಕ್ರಮಕ್ಕೆ ಇನ್ನು ಅನೇಕ ಜನ ನಾಯಕರು, ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನನ್ನ ಗುರುಗಳು ಬಸವರಾಜರು, ಕಾರ್ಯಕ್ರಮ ಉದ್ಘಾಟನೆಯನ್ನು ಎ ನಾರಾಯಣ ಸ್ವಾಮಣ್ಣವರು, ಶಿವಣ್ಣನವರು, ಮತ್ತೆ ಮಧುರಣ್ಣನವರು, ಟಿ.ವಿ. ಬಾಬುರವರು, ಮಂಜುನಾಥ್ ದೇವರವರು, ಪಟಾಪಟ್ ರವಿರವರು, ಎ ಗಣೇಶ್ರವರು, ಇನ್ನೂ ಅನೇಕ ಜನ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಬೆಂಗಳೂರಿನ ಹೆಸರಾಂತ ಒಂದು ಆರ್ಕೆಸ್ಟ್ರಾ ಆದಂತ ವಸಂತ್ ಅರ್ಪಿಸಿರುವ 3 ಸ್ಟಾರ್ ಮೆಲೋಡಿಯನ್ ಮ್ಯೂಸಿಕ್ ಆರ್ಕೆಸ್ಟ್ರಾ ಮತ್ತು ಉಷಾ ಕೋಕಿಲ ತಂಡದಿಂದ ಒಂದು ಅದ್ಭುತವಾದಂತ ಆರ್ಕೆಸ್ಟ್ರಾವನ್ನು ಗಡಿನಾಡು ಕನ್ನಡ ಸೇನೆ ಏರ್ಪಡಿಸಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಜನಕ್ಕೆ, ಬಡ ಕುಟುಂಬಗಳಿಗೆ ಅಕ್ಕಿ ವಿತರಣೆ, ಹೊಲಿಗೆ ಯಂತ್ರ ವಿತರಣೆ, ಬೆಡ್ಶೀಟ್ ವಿತರಣೆ, ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಈ ಕಾರ್ಯಕ್ರಮಗಳನ್ನು ಗಡಿನಾಡು ಕನ್ನಡ ಸೇನೆ ಮಾಡ್ತಾ ಇದೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಅತ್ತಿಬೆಲೆ ಆಟೋ ಚಾಲಕರು ಅನೇಕ ವರ್ಷಗಳಿಂದ, ಸುಮಾರು 20 ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಗಡಿನಾಡು ಕನ್ನಡ ಸೇನೆ ಜೊತೆಲಿದೆ. ಆ ದಿನ ಅತ್ತಿಬೆಲೆ ಸರ್ಕಲ್ ಇಂದ ಗಡಿ ಭಾಗದವರೆಗೂ ಒಂದು ಆಟೋ 13ನೇ ತಾರೀಕು ಮೆರವಣಿಗೆಯನ್ನು ಸಹ ಇಟ್ಕೊಂಡಿದ್ದೇವೆ. ಅನ್ನದಾನ ಕಾರ್ಯಕ್ರಮ ಅತ್ತಿಬೆಲೆ ಸರ್ಕಲ್ ಅಲ್ಲಿ ಅನ್ನದಾನ ಕಾರ್ಯಕ್ರಮ ಇದೆ ಆಟೋ ಚಾಲಕರ ಸಂಘದಿಂದ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕಿನ ಜನತೆ ಮತ್ತೆ ಅತ್ತಿಬೆಲೆ ಜನತೆ ಗಡಿನಾಡು ಕನ್ನಡ ಸೇನೆಗೆ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಬರಬೇಕು, ತಾವು ಬನ್ನಿ, ತಮ್ಮ ಸ್ನೇಹಿತರನ್ನು ಕರ್ತನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಅತ್ತಿಬೆಲೆ ಕೆಇಬಿ ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗದವರೆಗೂ, ಪುರಸಭೆವರೆಗೂ, ಪತ್ರಿಕೆ ಮಾಧ್ಯಮದವರೆಗೂ ಎಲ್ರಿಗೂ ಗಡಿನಾಡು ಕನ್ನಡ ಸೇನೆಯಿಂದ ಆಹ್ವಾನ ನೀಡ್ತಾ ಇದ್ದೀರಿ. ದಯವಿಟ್ಟು ಬರಬೇಕು, ತಾವು ಬಂದು ನಮ್ಮನ್ನ ಬೆಳೆಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಡಿನಾಡು, ಜೈ ಕನ್ನಡ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ.
ಮೊದಲನೇದಾಗಿ ಮಾಧ್ಯಮದ ಮಿತ್ರರಿಗೆ ನಮ್ಮ ಕಡೆಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರಂತೆ ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ಅದ್ದೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ. ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ನಮ್ಮ ಗಡಿನಾಡು ಕನ್ನಡ ಸಂಸ್ಥಾಪಕರಾದಂತಹ ನಾಗರಾಜ್ ಸೋನಿ ಕನ್ನಡ ಅವರಿಂದ ಅವರ ನೇತೃತ್ವದಲ್ಲಿ ನಡೆಯುವಂತ ಪ್ರತಿ ವರ್ಷನೂ ಈ ವರ್ಷನೂ ಬಹಳ ಅದ್ದೂರಿ ಕಾರ್ಯಕ್ರಮ ಇರುತ್ತೆ. ಆಮೇಲೆ ವಿಶೇಷವಾಗಿ ಹಲವಾರು ಖ್ಯಾತ ನಟರು ಬರ್ತಾರೆ, ಗಾಯಕರು ಬರ್ತಾ ಇದಾರೆ, ಇನ್ನು ಹಲವಾರು ಜನರು ಬರ್ತಾರೆ. ಸೇವಾ ಸಂಸ್ಥೆ, ಸೇವಾ ಇದು ಅನ್ನದಾನಗಳಿದೆ, ಮತ್ತೆ ನಮ್ಮ ಆಟೋ ಚಾಲಕರದು ರ್ಯಾಲಿಗಳೆಲ್ಲ ಇದೆ. ಅವ್ರು ಯಾವತ್ತೂ ನಮ್ಮ ಬೆಂಬಲ ಯಾವಾಗ ಇದ್ದೇ ಇರ್ತಾರೆ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ.
ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಇಲ್ಲಿ ಸೇರಿರುವಂತ ನಮ್ಮ ಮಿತ್ರರು ಆದಂತ ನಾಗರಾಜ್ ಸೋನಿ ಅವರು, ಹಾಗೆ ಅವರು ಪ್ರತಿ ವರ್ಷ ಈ ಗಡಿನಾಡು ಕನ್ನಡ ಯುವ ಸೇನೆಯ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಏರ್ಪಡಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಆಟೋ ಚಾಲಕರಾದ ಶ್ರೀನಿವಾಸ್ ಅವರು ಅವರಿಗೆ ನಮ್ಮ ಆಟೋ ರಿಕ್ಷಾ ಚಾಲಕರ ಪರವಾಗಿ ಈ ಒಂದು ಆರ್ಕೆಸ್ಟ್ರಾದಲ್ಲಿ ಈ ಪೂಜಾ ಕಾರ್ಯಕ್ರಮಕ್ಕೆ ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಆಟೋ ರಿಕ್ಷಾ ಚಾಲಕರ ಸಂಘದ ವತಿಯಿಂದ ಅದೇ ದಿವಸ ನಾವು ಕೂಡ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಅಲ್ಲಿ ಅನ್ನದಾನ, ಧ್ವಜಾರೋಹಣೆ ಮತ್ತೆ ಮೆರವಣಿಗೆ ಮುಖಾಂತರ ಅತ್ತಿಬೆಲೆಯ ಗಡಿನಾಡು ಬಾರ್ಡರ್ ಅಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದೇ ಅಂದು ಶನಿವಾರ ಸಂಜೆ 6 ಗಂಟೆಗೆ ಈ ವಾದ್ಯಗೋಷ್ಠಿಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹಿಸಿ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಯಾಕಂದ್ರೆ ಇವತ್ತು ಮಾಧ್ಯಮ ಮಿತ್ರವ್ರು ಇಲ್ಲ ಅಂದ್ರೆ ಲಕ್ಷಾಂತರ ಜನ ನೋಡಕ್ ಆಗೋದಿಲ್ಲ. ಸೊ ಅವರಿಂದಾನೇ ಇವತ್ತು ಪ್ರತಿಯೊಂದು ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇರೋದು. ಮೊದಲಿಗೆ ಅವ್ರಿಗೆ ನಮ್ಗೆ ಸ್ವಾಗತ ಕೋರ್ತೀನಿ. ಮತ್ತೆ ಏನು ಪ್ರತಿ ವರ್ಷದಂತೆ ನಮ್ಮ ಮಾವಾದಂತಹ ನಾಗರಾಜ್ ಸೋನಿ ಅವರ ನೇತೃತ್ವದಲ್ಲಿ ಗಡಿನಾಡು ಯುವ ಸೇನೆ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ನೀವು ನೋಡಿರ್ಬೋದು, ಇಡೀ ಕರ್ನಾಟಕದಲ್ಲೇ ಅತ್ತಿಬೆಲೆಯಲ್ಲಿ ಗಡಿನಾಡು ಒಂದು ಉತ್ಸವ ಅಂದ್ರೆ ಒಂದು ಹಬ್ಬ. ಯಾಕಂದ್ರೆ ಒಂದು ವಾರ ಕೂಡ ಏನಾಗಿಲ್ಲ, ನಮ್ಮ ದೇವಣ್ಣ ಆದಂತ ಕನ್ನಡ ಜಾಗೃತಿ ವೇದಿಕೆ ಅವರ ನೇತೃತ್ವದಲ್ಲಿ ದೊಡ್ಡ ಕಾರ್ಯಕ್ರಮ ನಡೀತಿದೆ ಇದೇ ಜಾಗದಲ್ಲಿ. ಸೊ ಅದೇ ತರ ನಮ್ಮ ಸೋನಿಮಾ ಅವರು ಮತ್ತೆ ನಮ್ಮ ಭಟ್ ರವೀಣ್ ಅವರು, ಇವರೆಲ್ಲ ನೇತೃತ್ವದಲ್ಲಿ ಒಂದ್ ಅದ್ಭುತವಾದ ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ. ಮತ್ತೆ ನಮ್ಮ ಆಟೋ ಚಾಲಕರಾದಂತ ನಮ್ಮ ವಿನೋದ ಮತ್ತೆ ಅವರ ಸ್ನೇಹಿತರು ಸಹ ನಮ್ಗೆ ಯಾವತ್ತು ಬೆಂಬಲ ಕೊಡ್ತಾರೆ. ನಮ್ಮ ಗುರುಗಳಾದಂತಹ ವಸಂತ್ ಸರ್ ಅವರು, ಅವರ ನೇತೃತ್ವದಲ್ಲಿ 3 ಸ್ಟಾರ್ ಮೆಲೋಡೀಸ್ ಅಂತ ಒಂದು ಏನಿದೆ ವಾದ್ಯಗೋಷ್ಠಿಯಲ್ಲಿ ಅವರು, ಅದರಲ್ಲಿ ಅವರೊಬ್ರು. ಸೊ ಅದ್ಭುತವಾದ ಕಾರ್ಯಕ್ರಮ. ದಯವಿಟ್ಟು ಸುತ್ತಮುತ್ತ ಹಳ್ಳಿಯವರು ಮತ್ತೆ ಕೈಗಾರ ಪ್ರದೇಶವರು ಮತ್ತೆ ರಜೆ ಇರುತ್ತೆ ಅವತ್ತು ದಿನ, ಎಲ್ಲರೂ ಬರ್ಬೇಕು, ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು. ಮತ್ತೆ ಇನ್ನೂ ಅತಿ ಹೆಚ್ಚು ದೊಡ್ಡದಾಗಿ ಮುಂದಿನವರು ಪೀಳಿಗೆಗೆ ನಮ್ಮ ಸೋನಿಮಾ ಅವರು ನಿಂತ್ಕೊಳ್ಳಿ, ಅವ್ರ ಬೆಂಬಲಾಗಿ ನಾವೆಲ್ಲ ಸದಾ ಕಾಲ ಇರ್ತೀರಿ, ಚೆನ್ನಾಗಿರ್ತೀರಿ. ಜೈ ಕರ್ನಾಟಕ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಗಡಿನಾಡು ಕನ್ನಡ ಯುವ ಸೇನೆ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಎಲ್ಲ ಸುತ್ತಮುತ್ತಲ ಜನತೆಗೆ ಆಗಮಿಸಿ ಈ ಗಡಿನಾಡು ಕನ್ನಡ ಯುವ ಸೇನೆಯ ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತೇವೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇಂದು ಗಡಿನಾಡು ಕನ್ನಡ ರಾಜ್ಯೋತ್ಸವವನ್ನು 13 ಡಿಸೆಂಬರ್ ತಿಂಗಳಲ್ಲಿ ಇದೇ ಶನಿವಾರ ಅಂದು ಹಮ್ಮಿಕೊಂಡಿದ್ದು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕಂತ ನಮ್ಮಲ್ಲಿ ಮನವಿ. ಮತ್ತೆ ಆಟೋ ಈ ಸಲ ಆಟೋ ಚಾಲಕರು ಬೆಂಬಲ ನೀಡಿದ್ದು, ಮತ್ತೆ ಆಟೋ ಸ್ಟ್ಯಾಂಡ್ ಅಲ್ಲಿ ಧ್ವಜಾರೋಹಣ, ಅನ್ನದಾನ ಮತ್ತು ರ್ಯಾಲಿ ಇದೆ. ಅದೇ ದಯವಿಟ್ಟು ನೀವು ಬನ್ನಿ, ನಿಮ್ಮ ಮನೆಯವರು ಮತ್ತೆ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಡ್ ಬಂದು ಈ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಬೇಕಾಗಿ ತಮ್ಮಲ್ಲಿ ಮನವಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ 3 ಸ್ಟಾರ್ ಈವೆಂಟ್ ವತಿಯಿಂದ ವಾದ್ಯಗೋಷ್ಠಿ, ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ದಿನಸಿ ಕಿಟ್ ವಿತರಣೆ, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ, ವೃದ್ಧರಿಗೆ ಕಂಬಳಿ ವಿತರಣೆ, ಅನ್ನದಾಸೋಹ ಸೇರಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಹಾಗೆಯೇ ಅತ್ತಿಬೆಲೆ ಸರ್ಕಲ್ನಲ್ಲಿ ಬೆಳಿಗ್ಗೆ 11 ಗಂಟೆಗೆ ಆಟೋ ಚಾಲಕರ ಸಂಘದಿಂದ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಹೋರಾಟಗಾರರು ಭಾಗವಹಿಸಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಗಡಿನಾಡು ಕನ್ನಡ ಯುವ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು ಆದ ನಾಗರಾಜ್ ಸೋನಿರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ವಸಂತ್ ಕುಮಾರ್, ರವಿ ಕಿರಣ್, ಮಂಜುನಾಥ್, ಮುನಿಕೃಷ್ಣ, ಮಂಜುನಾಥ್, ನಚಿತ್ರ, ಶ್ರೀನಿವಾಸ್, ವಿನೋದ್ ಮತ್ತು ಆಟೋ ಚಾಲಕರು ಮತ್ತು ಗಡಿನಾಡು ಕನ್ನಡ ಯುವಸೇನೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.